ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು 5531 ಸೀಡ್ಸ್ನ ಇವತ್ತು ಹಚ್ತಾ ಇದ್ದೀವಿ ನಮ್ಮ ಹೊಲದಲ್ಲಿ. ಸೊ ನಿನ್ನೆ ನಾವು ರುದ್ರ ಬ್ಯಾಡಗಿನ ಹಚ್ಚಿದ್ವಿ, ಆ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋವನ್ನು ಕೂಡ ನಾನು ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ನಾನು ರುದ್ರ ಬ್ಯಾಡಗಿನ ಹಚ್ತಾ ಇದ್ವಿ. ಸೊ ಕಿತ್ತೋದ್ರಿಂದ ಹಿಡಿದು ಮತ್ತು ಯಾವ ದಿನಕ್ಕೆ ನಾವು ಸಸಿನ ಕಿತ್ತಬೇಕು ಅನ್ನೋದನ್ನು ಕೂಡ ಈ ನಿನ್ನೆ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿನ್ನೆ ಹಚ್ಚಿರ್ತಕ್ಕಂಥ ಸಸಿ ನೋಡಿ ಯಾವ ರೀತಿ ಇದೆ. ಸೊ ಅದರ ಆದಮೇಲೆ ನಿನ್ನೆನೇ ಒಂದು ಅರ್ಧ ಎಕರೆ 5531 ಕೂಡ ಹಚ್ಚಿದ್ದೀವಿ, ಟೈಮ್ ಆಗಿದೆ ಅಂತೇಳಿ. ಸೊ ಇಲ್ಲಿ ನೀವು ನಾನು ಯಾವ ರೀತಿ ಮಾಡಿದ್ದೀವಿ ಅಂದರೆ, ಇಲ್ಲಿ ಏನು ನಡುಕು ಒಂದು 5 ಸಾಲು ಕಾಣ್ತಿದ್ದಾವಲ್ಲ, ಇದಕ್ಕೆ ನಾವು ಬಿತ್ತಿದ್ವಿ. ಮಳೆ ಬಂದಾಗ 5 ಸಾಲ ಡಬ್ಬಿ ಬಿತ್ತಿದ್ವಿ. ಸೊ ಈ ಕಡೆ ಇರೋದು ನಿನ್ನೆ ಹಚ್ಚಿರ್ತಕ್ಕಂಥದ್ದು ರುದ್ರ ಬ್ಯಾಡಗಿ, ಓಕೆನಾ? ಇದೆಲ್ಲ ನಿನ್ನೆ ಹಚ್ಚಿರ್ತಕ್ಕಂಥದ್ದು ರುದ್ರ ಬ್ಯಾಡಗಿ ನೋಡಿ ಯಾವ ರೀತಿ ಕಾಣಕತ್ತೈತಿ. ಸೊ ನಿನ್ನೆ ಹಚ್ಚಿರೋದ್ರಿಂದ ಮಳೆ ಸ್ವಲ್ಪ ಈ ವರ್ಷ ಭೂಮಿ ತೇವಾಂಶ ಇರೋದ್ರಿಂದ ನಿನ್ನೆ ಕಟ್ಟಿದ್ರಿಂದ ಈಗ ಕಟ್ಟಿದ್ದೀವನಪ್ಪ ಅನ್ನೋ ರೀತಿ ಇದೆ, ಓಕೆನಾ? ಸೊ ನಿನ್ನೆ ಕಟ್ಟಿದ್ದೆ ನೀರದು, ಓಕೆ. ಈಗ 5 ಸಾಲು ನಾವು ಡಬ್ಬಿ ಏನು ಬಿತ್ತಿದ್ವಲ್ಲ, ಸೊ ಅದೆಲ್ಲ ಚೆನ್ನಾಗಿ ಬಂದಿದೆ ಸಸಿ ನೋಡಿ ಯಾವ ರೀತಿ ಕಾಣಕತ್ತೈತಿ. 5 ಸಾಲ ಸೆಂಟ್ರ್ ಬಿತ್ತಿದ್ವಿ, ಈ ಕಡೆ ರುದ್ರ ಬ್ಯಾಡಗಿ ಹಚ್ಚಿದ್ವಿ ನಿನ್ನೆನೇ. ಈ ಕಡೆ ಒಂದು ಸ್ವಲ್ಪ ಏನು ಹಚ್ಚಿದ್ವಿ, 5531 ಕೂಡ ಹಚ್ಚಿದ್ವಿ, ಒಂದು 10 ಸಾಲ ಹಚ್ಚಿದ್ವಿ. ಸೊ ಈಗ ಮತ್ತೆ ಅಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದೀವಿ ಇವತ್ತು ಯಾವುದು 5531 ನೋಡಿ. ನೀರು ಕಟ್ಗೆ ಅಂತ ಹಂಗೆ ಹಂಗೆ ನೀರು ಕಟ್ಟೋದ್ರು ನೀರು ಹರಿತಾ ಇರಬೇಕು ಸಾಲಲ್ಲಿ. ಹಂಗೇನು ಹಚ್ಚಿದ್ರೆ ಏನಾಗುತ್ತೆ ಅಂದರೆ ಸಸಿ ಚೆನ್ನಾಗಿ ಸೆಟ್ ಆಗುತ್ತೆ. ನಾವು ಹಚ್ತಕ್ಕಂಥ ಸಸಿ ಏನಿದೆಯಲ್ಲ ಹಂಗೆ ಬೇರಾಗಿರ್ಬೋದು, ಮತ್ತು ಸಸಿ ಸ್ಟ್ರೇಟಾಗಿ ಬರೋದಾಗಿರ್ಬೋದು, ಇದೆಲ್ಲ ಕರೆಕ್ಟ್ ಸೆಟ್ ಆಗುತ್ತೆ. ಯಾಕಂದ್ರೆ ಭೂಮಿ ತೇವಾಗಿರೋದ್ರಿಂದ ಆ ಬೇರು ಕೂಡ ನೀಟಾಗಿ ನೀರನ್ನು ಹೀರ್ಕೊಂಡು ಕೆಳಗಡೆ ಸ್ಟ್ರೇಟಾಗಿ ಬೇರು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೇನೆ ಗಾಳಿ ಬಂದರೂ ಕೂಡ ಏನಪ್ಪ ಅಂದರೆ ಮುಂದೆ ಈಗ ಇನ್ನೊಂದು ತಿಂಗಳೆಲ್ಲ ಗಾಳಿ ಇದೆ. ಸೊ ಗಾಳಿ ಕಾಲ ಬಂದಾಗಾದರೂ ಕೂಡ ಸಸಿ ಬೆಳೆದಾಗ ಬಾಗೋದು ಈ ರೀತಿ ಏನಾಗೋದಿಲ್ಲ. ಸೊ ಅದಕ್ಕಂದರೆ ಬೇಗ ಸೆಟ್ ಆಗ್ಬೇಕಂದ್ರೆ ನೀರು ಈ ರೀತಿ ಸಾಲಲ್ಲಿ ಹರಿಬಿಟ್ಟು ಹಂಗೆ ಹರಿಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಹಚ್ಬೇಕು. ಇದು ಭಾಳ ಇಂಪಾರ್ಟೆಂಟು, ಓಕೆನಾ? ಇನ್ನು ಒಂದು ಎಕರೆಗೆ ಎಷ್ಟು ಸಸಿ ಬೇಕು, ಎಷ್ಟು ಇದು ಟ್ರೈ ಹಚ್ಚಬೇಕು, ಈ ರೀತಿ ಎಲ್ಲ ಭಾಳಷ್ಟು ಪ್ರಶ್ನೆಗಳಿರ್ತವೆ. ಅಂದರೆ ಒಂದು ಎಕರೆಗೆ ಎಷ್ಟು ಟ್ರೈ ಹಚ್ಚಬೇಕು, ಆ ರೀತಿ ಭಾಳ ಪ್ರಶ್ನೆಗಳಿರ್ತವೆ. ಅದಕ್ಕೆ ಏನಂದರೆ ಕೆಲವು ಜನ ಏನು ಮಾಡ್ತಾರೆ, ಕೆಲವು ಜನ 150ರಿಂದ 300 ಸಸಿ ಹಚ್ತಾರೆ. ಯಾಕಪ್ಪ ಅಂದರೆ ಈಗ ಒಂದು ಸಸಿ ಹೋದರೆ ಏನೋ ಹುಳ ಕಡಿತು, ಏನೋ ಗಾಳಿ ಇದಾಯಿತು, ಸರಿಗೆ ಚೆನ್ನಾಗಿ ಬರಲಿಲ್ಲ ಅನ್ನೋದ್ರೆ ಇನ್ನೊಂದು ಸಸಿನ ಹಚ್ಚಕ್ಕೆ ಹೆಂಗೆ ಪಕ್ಕದಲ್ಲಿ ಹಚ್ಬಿಟ್ಟಿರ್ತಾರೆ. ಅಂದರೆ ಹತ್ತತ್ರ ಹಚ್ಚಿದ್ರೆ ಏನಾಗುತ್ತೆ ಅಂದರೆ ಒಂದು ಸಸಿ ಹೋದ್ರೆ ಒಂದು ಸಸಿ ಇರುತ್ತಂತ ಕೆಲವೊಬ್ರಿಗೆ ಅವರ ಯೋಚನೆ. ಇನ್ನು ಕೆಲವರ ಯೋಚನೆ ಏನಪ್ಪ ಅಂದರೆ ಸ್ವಲ್ಪ ದೂರ ದೂರ ಹಚ್ಚಿದ್ರೆ ಈಗಲೇ ಮುಂದೆ ದೊಡ್ಡವಾದಾಗೆಲ್ಲ ಗಿಡ ಕಾಯಿ ಸ್ವಲ್ಪ ಬೆಳೆದು ಕಾಯಿ ಜಾಸ್ತಿ ಗಿಡ ಬೆಳೆದಾಗ ಕಾಯಿ ಜಾಸ್ತಿ ಹಿಡಿಯೋಕ್ಕೆ ಅನುಕೂಲ ಆಗುತ್ತೆ ಅಂತ ಒಬ್ಬರ ಯೋಚನೆ. ಸೊ ಎಲ್ಲ ಯೋಚನೆಗಳು ಕರೆಕ್ಟ್ ಏನಪ್ಪ ಅಂದರೆ ಒಂದು ನಮ್ಮ ಇಷ್ಟ ಬಂದಂಗೆ ನಾವು ಹಚ್ಬೇಕು. ಯಾಕಂದರೆ ನಮ್ಮ ಹೊಲದಲ್ಲಿ ಯಾವ ರೀತಿ ಬೆಳೀತೈತೆ, ಯಾವ ರೀತಿ ಏನಾಗುತ್ತಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಸೊ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಹಚ್ಚಿ. ಅದ್ರ ಜೊತೆಗೆ ಎಷ್ಟು ದೂರ ಬೇಕು ಏನಿಲ್ಲ, ಒಂದು ಗೇಣು ದೂರ ಇದ್ದರೆ ಆಯಿತು, ಬಟ್ ರೂಲ್ಸ್ ಪ್ರಕಾರ. ಬಟ್ ನಮ್ಮ ಹೊಲಗಳಲ್ಲಿ ನಾವು ಯಾವ ರೀತಿ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಡಿರ್ತೀವೋ ಅದೇ ರೀತಿ ಪ್ರತಿಯೊಬ್ಬರು ಬೆಳೀತಾರೆ. ಸೊ ನನ್ನ ವಿಡಿಯೋ ನೋಡಿ ನೀವು ಯಾರೋ ಹಿಂಗೆ ಹಚ್ಚಿನಣ ಹಿಂಗೆ ಹಚ್ಚಿ ಅದೆಲ್ಲ ಇಲ್ಲ. ಯಾಕಂದರೆ ಸೊ ನಮ್ಮ ರೀತಿ ನಾವು ಈ ರೀತಿ ಹಚ್ತಾ ಇದೀವಿ, ಆಮೇಲೆ ಇದೇನು ಇದನ್ನೇ ಹಿಂಗೆ ಹಚ್ಚಿದೆ ಬರಲಿಲ್ಲ, ಈ ರೀತಿ ಯಾವುದು ಆಗಬಾರ್ದು. ಸೊ ನಿಮ್ಮ ಮನೋಭಾವನೆ ಯಾವ ರೀತಿ ಪ್ರತಿ ವರ್ಷ ಇರುತ್ತೋ ಅದನ್ನೇ ನೀವು ಇಲ್ಲಿ ರೂಪ ತರಬೇಕು, ಓಕೆನಾ? ಅಂದರೆ ನಮ್ಮ ಹೊಲದಲ್ಲಿ ನಾವು ಏನು ಯಾವ ರೀತಿ ಯೋಚನೆ ಮಾಡಿರ್ತೀವೋ ಅದೇ ರೀತಿ ಅದೇ ಯೋಚನೆ ಪ್ರಕಾರ ಮಾಡಬೇಕು. ಯಾಕಂದರೆ ನೋಡಿ, ನಮ್ಮಪ್ಪರು ಡ್ಯಾಮಿಗೆ ನೀರು ಬರ್ತಾವಿಲ್ಲ ಅಂತ ಗೊತ್ತಿದ್ದಿಲ್ಲ, ಮುಂಚಿತವಾಗಿಯೇ ಸಸಿ ಆಗಿರೋದ್ರಿಂದ ಕರೆಕ್ಟು ನೀರು ಬಂದು ಸಸಿ ಬೆಳೆದಿರೋದಕ್ಕೆ ಕರೆಕ್ಟಾಗಿ ಈ ಕಾಲುವೆ ನೀರು ಬಂದಿರೋದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗಿದೆ ಸಸಿ ಕಿತ್ತೆ ಹಚ್ಚೋಕೆ. ಈ ರೀತಿ ಮನೋಭಾವನೆಗಳನ್ನು ತಾವು ರೈತರು ಯಾರು ಇರ್ತಾರಲ್ಲ ಎಲ್ಲರೂ ಅವರವರ ಮನೋಭಾವನೆ ಯಾವ ರೀತಿ ಇರುತ್ತೋ ಅದೇ ರೀತಿ ಸಸಿ ಹಚ್ಚಿ ಹೊಲನ ಬೆಳೆನ ಬೆಳೆಸಬೇಕು, ಓಕೆನಾ? ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸೊ ಮತ್ತೆ ನಾಳೆ ನಾನು ಏನು ಮಾಡ್ತೀವಿ ಅಂದರೆ 2043 ಸಿಜೆಂಟ್ ಹಾಕ್ತೀವಿ. ಸೊ ಆ ವಿಡಿಯೋನು ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಯಾಕಂದರೆ ಇದಕ್ಕೂ ಅದಕ್ಕೂ ಭಾಳ ಡಿಫರೆನ್ಸ್ ಇರುತ್ತೆ, ಯಾವ ರೀತಿ ಹಚ್ಬೇಕು ಏನಂತ. ಯಾಕಂದರೆ ಅದು ಬೆಳೀತಕ್ಕಂಥ ರೀತಿ ಕೂಡ ಬೇರೆ ಇರುತ್ತೆ. ಸೊ ನಾಳೆ ವಿಡಿಯೋ ಕೂಡದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ 2043 ಸಿಜೆಂಟ್ ಹಚ್ಚೋದು, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಧನ್ಯವಾದಗಳು.